ನಟ್ಟ ಚದಗಾದಿ ಖಮ್ಮೋ ದೌಸಣಂ ಸೋಣಾನ ವೀರ್ಯ ಮಯ್ಯೋ ಸುವದೇಹತ್ತೋ ಅಪ್ಪ ಶುದ್ಧೋ ಅರಿಯೋ ವಿಚಿಂತೋ ವಿಚಿಂತಿಜ್ಜೋ. ಇಲ್ಲಿ ಏನು ಹೇಳ್ತಾರಂದ್ರೆ, ಈಗ ಯಾರು ನಾಲ್ಕು ಗತಿ ಕರ್ಮಗಳನ್ನು ನಷ್ಟ ಮಾಡಿರ್ತಾರೋ ಎಲ್ಲರಿಗೂ ಗೊತ್ತಿದೆ. ನಮೋ ಅರಿಹಂತಾಣ ಬಾರ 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 ಏನು ಮಾಡ್ಬೇಕು, ಅದನ್ನು ಚಿಂತನೆ ಮಾಡಬೇಕು, ಮನನ ಮಾಡಬೇಕು, ಜಪ ಮಾಡಬೇಕು, ಕರ್ಮಗಳು ನಾಶ ಆಗ್ತೈತಿ ಅಂತೇಳಿ ಹೇಳ್ತಿರ್ತಾರೆ. ಅವಾಗ ನಾವೇನು ಮಾಡಬೇಕು, ಈ ಸುದರ್ಶನ ಶೇಟ್ ಇದ್ರಲ್ಲ, ಅವಾಗ ನಮೋಕಾರ ಮಂತ್ರನ ಚಿಂತನೆ ಮಾಡ್ತಾಯಿದ್ರು. ಹೀಗಾಗಿ ಅವರೆಲ್ಲ ವಿಘ್ನಗಳು ದೂರ ಆದವು. ಅವಾಗ ನಾವೇನು ಮಾಡ್ಬೇಕಂತಂದ್ರೆ ಮನಸ್ಸು ಕೊಟ್ಟು ನಮೋಕಾರ ಮಂತ್ರಗಳನ್ನು ಜಪ ಮಾಡ್ತಾ ಇರಬೇಕು, ದ್ವಾದಶಾಂಗಗಳನ್ನು ಸ್ವಾಧ್ಯಾಯ ಮಾಡಬೇಕು. ಅವಾಗಲೂ ಕೂಡ ನಮಗೇನಾಗ್ತೈತಿ, ವಿಷಯಗಳೆಲ್ಲ ಸಂಗ್ರಹ ಆಗ್ತದೆ, ಕರ್ಮಗಳು ಎಲ್ಲ ಕೂಡ ನಾಶ ಆಗ್ತಾ ಹೋಗಿದೆ. ಕರ್ಮಗಳನ್ನು ನಾಶ ಮಾಡ್ಬೇಕಂದ್ರೆ ಅರಿಹಂತರ ನೋಡ್ಕೊತ ಕುಂದಿರ್ಬೇಕು, ತೀರ್ಥಂಕರನ್ನ ನೋಡ್ಕೊತ ಕುಂದಿರ್ಬೇಕು, ಅವ್ರು ಹೆಂಗೆ ಕುಂತಾರಲ್ಲ ಅವ್ರನ್ನ ಚಿಂತನೆ ಮಾಡಬೇಕು. ಅಂದ್ರೆ ನಾವು ಚಿಂತನೆ ಮಾಡ್ಕೊತ ಕುಂತ್ರೆ ನಮ್ಮ ಮತಿ ನಮ್ಮ ಬುದ್ಧಿ ಏನಾಗ್ತೈತಿ, ಪುರುಷಾರ್ಥದಿಂದ ಸಾಕಷ್ಟು ನಮಗೆ ಸ್ವಯೋಕ್ಷಮ ಜ್ಞಾನ ಬರ್ತಾ ಇರ್ತದೆ. ಒಂದೇ ಕಡೆ ಕುಂದ್ರಂಗಿಲ್ಲ, ಅದನ್ನಿಲ್ಲ, ಒಂದೇ ಕಡೆ ಕುಂದ್ರಕ್ಕಾಗತ್ತೆ ನಿಮ್ಗೆ ಆಗೋದಿಲ್ಲ. ಆದರೂ ಕೂಡ ನೀವು ಒಂದು ಅಂತರ್ಮುಹೂರ್ತದಕ್ಕೆ ಧ್ಯಾನ ಮಾಡಬೇಕು. ಹ್ಞೂ ಒಟ್ಟು ಬ್ಯಾಸರ ಮಾಡ್ಕೋಬಾರ್ದು, ಸರಳವಾಗಿರಬೇಕು. ಹೀಗಾಗಿ ಅವರ ಶರೀರದಲ್ಲಿ ಕೂಡ, ಯಾರ ಶರೀರದಲ್ಲಿ, ಅರಿಹಂತರ ಶರೀರದಲ್ಲಿ ಕೂಡ ಧ್ಯಾನ ಮಾಡಬೇಕಾದ್ರೆ ಪರಮ ಅವತಾರಿಕ ಶರೀರ ಅಂತೇಳಿ ಚಿಂತನೆ ಮಾಡಬೇಕು. ಪ್ರತಿಯೊಬ್ಬರು ಚಿಂತನೆ ಮಾಡಬೇಕು. ಅವ್ರಿಗೆ ಅನಂತ ಶಕ್ತಿ ಅಲ್ಲಿಂದಲೇ ಬರ್ತದೆ. ನಾಲ್ಕು ಘಾತಿ ಕರ್ಮಗಳನ್ನು ನಾಶ ಮಾಡ್ಕೊಂಡ್ರಂದ್ರೆ ಅವ್ರಿಗೆ ಅನಂತ ಶಕ್ತಿಗಳನ್ನು ಪ್ರಾಪ್ತಿ ಮಾಡ್ಕೊತಾರೆ. ಅವರಿಗೆ ಯಾರಿಗೂ ಐತ್ಕಾರ ಮಾಡೋದಿಲ್ಲ, ಅವರು ಐತ್ಕಾರ ಮಾಡೋದಿಲ್ಲ ಯಾರಿಗೂ ಕೂಡ. ಅವರು ಮೋಹ ಮೋಹ ಯಾರಿಗಿರ್ತದೆ ಅವರೆಲ್ಲರೂ ಸಂಸಾರ, ಅವ್ರ ಮೋನಿ ಕರ್ಮನೇ ನಾಶ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಏನು ನಾಶ ಮಾಡ್ಕೊಂಡಿರ್ತಾರೆ ಅವರು? ಅವರ ಶರೀರದಲ್ಲಿ ಒಟ್ಟ ನಿಗೋದಿ ಜೀವಗಳಿರೋದಿಲ್ಲ ಅವ್ರಿಗೆ, ಅವ್ರ ಶರೀರದೊಳಗೆ ನಿಗೋದಿ ಜೀವಂತದೇ ಇರೋದಿಲ್ಲ. ಅದಕ್ಕೆ ಅರಿಹಂತರು ಅಂತ ಹೇಳ್ತಾರೆ ಅವರಿಗೆ. ಅವ್ರಿಗೆ ಯಾವಾಗಲೂ ಕೂಡ ಅವರು ಸಂಯೋಗ ಕೇಲಿ ಒಳಗಡೆ ಇರ್ತಾರೆ. ಅವರು ಕೆಳಗಿನ ಗುಣಸ್ಥಾನದಾಗ ಬರೋದನ್ನಿಲ್ಲ ಅವರು. ಯಾಕಂದ್ರೆ ಅರಿಹಂತ ಪರಮೇಷ್ಠಿಗಳು ಅನಿಸ್ಕೊಂಡಿರ್ತಾರೆ ಅವರು. ಆ ನಿಗೋದಿ ಶರೀರ ಅದು ಇತ್ತಪ್ಪ ಅಂದ್ರೆ ಅವ್ರಿಗೆ ಪರಮಾತ್ಮ ಅನ್ನಂಗಿಲ್ಲ. ಆ ನಿಗೋದಿ ಶರೀರ ಇತ್ತಪ್ಪ ಅಂದ್ರೆ ಪರಮಾವತಾರಕ್ಕೆ ಶರೀರ ಅನ್ನಂಗಿಲ್ಲ. ಆ ನಿಗೋದಿ ಶರೀರಗಳು ಅವ್ರೊಳಗೆ ಇತ್ತಪ್ಪ ಅಂದ್ರೆ ಮಲಮೂತ್ರ ಇರ್ತದೆ ಅಂತ ತಿಳ್ಕೊಳ್ಬೇಕು. ಆ ನಿಗೋದಿ ಶರೀರ ಅವ್ರ ಒಳಗೆ ಇರೋದಿಲ್ಲ ಅವರ ಸಕಲ ಪರಮಾತ್ಮ ಅದಾರ ಅಂತ ತಿಳ್ಕೊಳ್ಬೇಕು. ಮತ್ತು ಅವ್ರಿಗೆ ನಿಗೋದ ಶರೀರ ಇತ್ತಪ್ಪ ಅಂದ್ರೆ ಅವ್ರಿಗೆ ರೋಗ ಬರ್ತೈತಿ ಅಂತ ತಿಳ್ಕೊಳ್ಬೇಕು. ನಿಗೋದ ಶರೀರ ಇತ್ತಪ್ಪ ಅಂತಂದ್ರೆ ಅವ್ರ ಮೈ ತುಂಬ ಕೀವು ಆಗ್ತೈತಿ ಅಂತ ತಿಳ್ಕೊಳ್ಬೇಕು. ಅದಕ್ಕಾಗಿ ನಿಗೋದ ಶರೀರಗಳನ್ನು ಅವರ ಶರೀರದಲ್ಲಿ ಕೂಡ ಇರೋದಿಲ್ಲ, ನಿರಂಜನವಾಗಿರ್ತಾರೆ. ಅವ್ರಿಗೆ ಔದಾರಿಕ ಶರೀರದಲ್ಲಿ ಇರ್ಬೋದು, ಪರಮ ಔದಾರಿಕ ಶರೀರದಲ್ಲಿ ಇರೋದಿಲ್ಲ. ಹೀಗಾಗಿ ಅವರಿಗೆ ದುಃಖ ದುಃಖನೂ ಇರೋದಿಲ್ಲ. ದುಃಖ ಇತ್ತಪ್ಪ ಅಂದ್ರೆ ಅವ್ರು ಅರಿಯಂತಾರಲ್ಲ, ಅವರಿಗೆ ಅವ್ರಿಗೆ ದುಃಖ ಭಾಸನೇ ಇರೋದಿಲ್ಲ, ಅವರಿಗೆ ಯಾವುದೂ ಕೂಡ ಭಯನೂ ಇರೋದಿಲ್ಲ ಅವರಿಗೆ, ಹೌದೇನಿಲ್ಲ? ಅವ್ರಿಗೆ ಯಾವಾಗಲೂ ನೋಡಿ, ಈ ಕುಂಡಲಿದ್ದಿದ್ದು ಸುವರ್ಣಮಯ ಅಂತಾರೆ. ಸುವರ್ಣ ಯಾವಾಗಲೂ ಸುವರ್ಣಮಯವಾಗೇ ಇರ್ತದೆ. ಅರಿಯಂತರ ಅದೇ ಥರ ಅವ್ರದ್ದು ಆತ್ಮ ಇರ್ತದೆ. ಸುವರ್ಣಕ್ಕಿಂತನೂ ಜಾಸ್ತಿ ತೇಜವಾಗಿರ್ತದೆ. ಅವರ ಆತ್ಮ ಯಾವಾಗಲೂ ಕೂಡ ಶುದ್ಧವಾಗಿರ್ತದೆ. ನಾವು ಚಿಂತನೆ ಮಾಡ್ಬೇಕು, ಅವ್ರ ಆತ್ಮ ಶುದ್ಧ ಇದೆ, ನಮ್ಮ ಆತ್ಮ ಶುಭ ಇದೆ, ನಾವು ಇನ್ನೂ ಪಾಪ ಮಾಡಿದ್ರೆ ಅಶುಭ ಇದೆ, ಹಿಂಗೆ ಚಿಂತನೆ ಮಾಡಬೇಕು. ಅರಿಯಂತರು ನೋಡಿದ್ರೆ ಅವ್ರ ಗುಣಗಳನ್ನು ಮಾತ್ರ ಬಿಟ್ಟು ಏನೂ ಚಿಂತನೆ ಮಾಡ್ಬಾರ್ದು. ಶರೀರ ಬಗ್ಗೆ ಚಿಂತನೆ ಮಾಡಿರಿ, ಅವ್ರದ್ದು ಶರೀರ ಹೆಂಗೈತಿ ಚಿಂತನೆ ಮಾಡಿರಿ, ಸಮವಸರಣ ಹೆಂಗೈತಿ ಚಿಂತನೆ ಮಾಡಿರಿ, ಅವ್ರದ್ದೆಲ್ಲ ಪೂರ್ವ ವೈಭವ ಚಿಂತನೆ ಮಾಡಿರಿ. ಕರೆ ಅದನ್ನು ಚಿಂತನೆ ಮಾಡಿದ್ರೆ ನಿಮ್ಗೆ ಹೆಂಗೆ ಅನಿಸ್ತೈತಿ? ಹೆಂಗೆ ಅನಿಸ್ತೈತಿ? ಶುಭೋಪಯೋಗದಾಗ ಆಗ್ತೈತಿ. ಯಾವ್ದಾರ ಎಲ್ಲರಿಗೂ ಶ್ರಾವಕರನ್ನು ಕೂಡ ಅರಿಯಂತರ ಧ್ಯಾನ ಮಾಡ್ಬೋದು, ಹೌದೇನಿಲ್ಲ? ಹೀಗಾಗಿ ನಾವು ಯಾವತ್ತಲೂ ಕೂಡ ಈಗ ನಿಮ್ಗೆ ಎಲ್ಲರಿಗೂ ಗೊತ್ತು ಏನು ರಸಗುಲ್ಲ. ರಸಗುಲ್ಲ ನೋಡಿರಿಲ್ಲ? ರಸಗುಲ್ಲ ಹೆಂಗೆ ಮಾಡ್ತಾರೆ? ಜಿಲೇಬಿ ಹೆಂಗೆ ಮಾಡ್ತಾರೆ? ಜಿಲೇಬಿ ಮಾಡೋದು ಗೊತ್ತೈತಿಲ್ಲ? ಜಿಲೇಬಿ ಮಾಡ್ತಾರಿಲ್ಲ? ಸಕ್ಕರೆ ಪಾಕ್ ಹೆಂಗೆ ಹಾಕ್ತಾರೆ ಅದ್ರ? ಸಕ್ಕರೆ ಪಾಕ ಕೇಳ್ತಾರೆ ಅವ್ರು, ಅಮೇರಿಕದಾಗ ಜಿಲೇಬಿ ಮಾಡಂಗಿಲ್ಲ, ನೀವು ಹೆಂಗೆ ಜಿಲೇಬಿ ಮಾಡ್ತೀರಂತೆ. ನಾ ಹೇಳಿದೆ ಒಂದು ಇಂಜೆಕ್ಷನ್ ತೊಗೊಂಡು ಅದಕ್ಕೆ ತೂಕು ಕೊಡ್ತಾರಂತ ನಾವು. ಹ್ಞೂ, ಹಾಗಿಲ್ಲ. ನೀವು ಜಿಲೇಬಿ ಹೆಂಗೆ ಮಾಡ್ತಾರೆ ಅದನ್ನು ನಿಮಗೂ ಬರ್ತಿಲ್ಲ? ಹ್ಞೂ, ಹಾಕಿ ಅರ್ಬ್ಯಾಗ ಹಿಂಗೆ ಮಾಡ್ತೀರನಿಲ್ಲ, ಆ ಜಿಲೇಬಿ ಆಗ್ತೈತೇನಿಲ್ಲ? ಚಕ್ಕಲಿ ಬೇರೆ, ಮತ್ತು ಚಕ್ಕಲಿ ಹೆಂಗೆ ಮಾಡ್ತಾರೆ ಅದನ್ನು ಮತ್ತೆ? ಹಾಂ, ಚಕ್ಕಲಿಗೆ ಅದೆಲ್ಲ ಅದಕ್ಕೆ ಮಾರ್ಕ್ ಬೀಳ್ತಾವೆ. ಚಕ್ಕಲಿಗೆ, ಜಿಲೇಬಿಗೆ ಮಾರ್ಕ್ ಇರೋಂಗಿಲ್ಲ. ಹ್ಞೂ, ಜಿಲೇಬಿಗೆ ನೈಸ್ ಇರ್ತೈತೆ ಅದು. ಹ್ಞೂ, ಚಕ್ಕಲಿ ಹೆಂಗಿರ್ತೈತೆ ಅದು? ಅದು ಹಂಗೆ ಕರ್ಬಸ್ಗತ್ಲೆ ಇರ್ತೈತೆ ಅದು, ಮುಳ್ಳು ಮುಳ್ಳು ಇದ್ದಿರ್ತೈತೆ ಅದು, ಹೌದೇನಿಲ್ಲ? ಅದು ಅದು ಅದನ್ನ ಕಡ್ಕನು ಮಾಡಿ ತಿಂತೀರಿ, ಮೃದು ಮಾಡಿನೂ ತಿಂತೀರಿ. ಈಗ ನೀವು ರಸಗುಲ್ಲ ಐತಲ್ಲ, ಆ ರಸಗುಲ್ಲ ತಿಂದವ್ರಿಗೆ ಗೊತ್ತು, ಹೌದೇನಿಲ್ಲ? ತಿಂದವ್ರಿಗೆ ಗೊತ್ತು. ಈ ರಸಗುಲ್ಲ ಮಾಡು ಅಂತ ಹೇಳ್ತಾನ, ಯಾರು ತಿಂದಂಗಿಲ್ಲ ರಸಗುಲ್ಲ ಮಾಡು ಅಂತ ಹೇಳ್ತಾನೇನು? ಹೇಳ್ತಾರೇನ ಸರ್? ರಸಗುಲ್ಲ ತಿಂದಿಲ್ಲ ಅವಾಗ ಅನುಭವನೇ ಇಲ್ಲ, ಐತೆ ನಿಮ್ಗೆ ಅನುಭವ ಇಲ್ಲ. ರಸಗುಲ್ಲ ತಿಂದವ್ರಿಗೆ ಹಾಂ ಇದು ರಸಗುಲ್ಲ ಮಾಡಿ, ಹಾಂ ರಸಗುಲ್ಲ, ಈ ರಸಗುಲ್ಲದ ರಸ ಅವ್ನಿಗೆ ಗೊತ್ತಿರ್ತೈತಿ. ಹಾಗೆ ನಿನಗೆ ಧ್ಯಾನ ಮಾಡಿಲ್ಲ, ಧ್ಯಾನನ ಗೊತ್ತಿಲ್ಲ, ಧ್ಯಾನ ಮಾಡಿದ್ರೆ ಗೊತ್ತಾಗ್ತೈತಿ. ಇನ್ನೇನು ಮಾಡೋರು ನೀವು? ಧ್ಯಾನ ಮಾಡ್ತೀರಿ ಯಾವಾಗ? ರಸಗುಲ್ಲ ತಿಂದು ಧ್ಯಾನ ಮಾಡೋದು. ಹ್ಞೂ, ರಸಗುಲ್ಲದ ರಸ ಹೆಂಗೆ ಬರ್ತೈತಿ, ಧ್ಯಾನದ ರಸ ಅವ್ನಿಗೆ ಗೊತ್ತಾಗ್ತೈತಿ, ಹೌದೇನಿಲ್ಲ? ಹಾಂ, ಅದಕ್ಕೆ ಇವರೆಲ್ಲರೂ ದಿನ ಒಂದೊಂದು ರಸಗುಲ್ಲ ತಿಂತಾರೆ. ಹ್ಞೂ, ರಸಗುಲ್ಲ ತಿನ್ನೋ ರಸ, ರಸದಿಂದ ನಾವು ಕೂಡ ಧ್ಯಾನ ಮಾಡ್ಬೇಕಾದ್ರೆ ಅರಿಹಂತರದನ್ನು ತಿಳ್ಕೊಂಡು ಧ್ಯಾನ ಮಾಡ್ತೀವಿ. ಶರೀರ ಹೆಂಗಿರ್ತೈತಪ್ಪ ಅಂತಂದ್ರೆ ಅವ್ರದ್ದು ಸುವರ್ಣಮಯವಾಗಿರ್ತದೆ. ಹೆಂಗಿರ್ತದೆ? ಹಾಂ, ಪರಮ ಔದಾರಿಕವಾಗಿರ್ತದೆ. ಅದಕ್ಕೆ ಎಲ್ಲರೂ ಕೂಡ ಅವ್ರನ್ನ ಧ್ಯಾನ ಮಾಡ್ತಾರೆ. ಧ್ಯಾನ ಮಾಡ್ಬೇಕಾದ್ರೆ ಯಾವುದು ವಿಕಾರಪನ ಇರೋದಿಲ್ಲ. ಏನಿರೋದಿಲ್ಲ? ವಿಕಾರಪನ ಇರೋದಿಲ್ಲ. ಧ್ಯಾನ ಮಾಡ್ಬೇಕಾದ್ರೆ ಬರೀ ಅರಿಹಂತರ ಕಾಣಬೇಕು, ಬೇರೆದ್ರೆ ಯಾರೂ ಕಾಣಬಾರದು. ಹಂಗೆ ಒಮ್ಮೆರ ಧ್ಯಾನ ಮಾಡಿರಿ, ಒಮ್ಮೆರ ಅರಿಹಂತರ ಕಂಡಾರ, ಒಮ್ಮೆರ ಪರಮಾತ್ಮರ ಕಂಡಾರ. ಇವು ಎಲ್ಲ ಧ್ಯಾನ ಮಾಡೋದು ವ್ಯವಹಾರನೇ ಇದು. ನನ್ನ ನೋಡಿ ಧ್ಯಾನ ಮಾಡ್ತೀರಿ, ವ್ಯವಹಾರನೇ. ಸಾಧು ಪರಮೇಷ್ಠಿ, ಆಚಾರ್ಯ ಪರಮೇಷ್ಠಿ, ಇವರೆಲ್ಲರನ್ನು ಅರಿಹಂತ ಪರಮೇಷ್ಠಿ ಮುಂದಿಟ್ಕೊಂಡು ಮಾಡೋದು ವ್ಯವಹಾರನೇಯ ಇದು. ಏನಿದು? ವ್ಯವಹಾರನೀಯ. ಸಮೋಸರಣ ನೋಡಿ ಮಾಡೋದು ವ್ಯವಹಾರನೀಯ. ಹಂಗಾರೆ ನಿಶ್ಚಯನೀಯದಿಂದ ಹೆಂಗೆ ಮಾಡ್ತೀರಿ? ನಿನ್ನ ಆತ್ಮನ ಮಾಡ್ಕೋ, ನಿನ್ನ ಶರೀರನು ಮರೆತು ಬಿಡು, ನನ್ನೂ ಮರೆತು ಬಿಡು, ತೀರ್ಥಂಕರ ಮರೆತು ಬಿಡು, ನಿನ್ನೊಳಗೆ ನೀ ಇರೋದು ನಿಶ್ಚಯನೀಯ. ನೀನು ಗುರು ಆಗ್ತದೆ, ನೀನು ಪರಮಾತ್ಮ ಆಗ್ತದೆ. ತಿಳಿತೈತೆ ನಿಮ್ಗೆಲ್ಲರಿಗೂ? ನನ್ನ ಭಾಷೆ ತಿಳಿತೈತಿ? ಅರ್ಥ ಆಗ್ತೈತಿ? ಇನ್ನು ಲಘು ಲಘು ಹೇಳ್ತೇನೆ ಇಲ್ಲ. ಏನು ತಿಳಿತು? ಹಾಂ, ಧ್ಯಾನ ಮಾಡೋದು ತಿಳಿತು. ಇನ್ನು ಧ್ಯಾನದ ಬಗ್ಗೆ ಭಾಳಷ್ಟು ಹೇಳೋದೈತಿ, ಸ್ಮರಣೆ ಮಾಡ್ಕೊರಿ. ಹಾಂ, ನಾವೆಲ್ಲ ಏನೇನು ಮಾಡಿರ್ತೇವೆ ಧ್ಯಾನದೊಳಗೆ ನಿರಂತರವಾಗಿ ಚೆನ್ನಾಗಿ ಶುದ್ಧಾತ್ಮದ ಬಗ್ಗೆ ಚಿಂತನೆ ಮಾಡಿ, ಮೋಹವನ್ನು ತ್ಯಾಗ ಮಾಡಿ, ಸಂಯೋಗ ಕೇವಲಿ ಅಯೋಗ ಕೇವಲಿ ಇವರು ನಿರಂತರ ಧ್ಯಾನ ಮಾಡ್ತಾರೋ. ಸಂಯೋಗ ಕೇವಲಿ ಒಳಗೆ ಅರಿಹಂತರು ಇರ್ತಾರೋ, ಮತ್ತು ಅಯೋಗ್ಯ ಕೇಲಿ ಒಳಗೆ ಶೇ ಅವರೆಲ್ಲ ಕರ್ಮಗಳನ್ನು ಕ್ಷಯ ಮಾಡಿ ಅವರು ಸಿದ್ಧ ಭಗವಂತರಾಗ್ತಾರೋ. ಸಿದ್ಧ ಭಗವಂತರನ್ನ ಚಿಂತನೆ ಮಾಡಿರಿ, ಅದು ನಿಶ್ಚಯನೀಯ. ಹೌದನಿಲ್ಲ? ನಿಶ್ಚಯದ ನಿಶ್ಚಯನೊಳಗೆ ಪರಮಾತ್ಮದ ಬಗ್ಗೆ ಚಿಂತನೆ ಮಾಡೋದು, ಅರಿಹಂತರ ಬಗ್ಗೆ ಚಿಂತನೆ ಮಾಡೋದಕ್ಕೆ ಏನಾಗ್ತೈತಿ? ವ್ಯವಹಾರನಯ ಅಂತ ಹೇಳ್ತಾರೆ. ನಿಮ್ಗೆ ತಿಳಿಸಲಿಕ್ಕೆ ಹೇಳಿದೆ ಅಷ್ಟೇ. ರಸಗುಲ್ಲ ತಿಳಿತೆ ನಿಮ್ಗೆಲ್ಲರಿಗೂ? ಹ್ಞೂ, ರಸಗುಲ್ಲ ಏನಕ್ಕತೆ ಅದು? ರಸ. ಅದು ಗೊತ್ತಿದ್ರೆ ರಸಗುಲ್ಲ ತಿಂತಾರೆ, ಗೊತ್ತಿಲ್ಲ ಅಂದ್ರೆ ರಸಗುಲ್ಲ ಮಾಡೋಕ್ಕೂ ಬರೋದಿಲ್ಲ. ನಿತ್ಯ ಧ್ಯಾನ ಮಾಡಲು ಯೋಗ್ಯವಾದರು ಅರಿಹಂತರು. ನಾಲ್ಕು ಘಾತಿ ಕರ್ಮಗಳನ್ನು ನಾಶ ಮಾಡಿದರು ಅರಿಹಂತರು. ಹ್ಞೂ, ಅನಂತ ಗುಣ ಅನಂತ ದರ್ಶನ ಪ ಪಡೆದುಕೊಂಡಿರ್ತಾರೆ. ಜೀವದಲ್ಲಿರುವ ಅನುಜೀವಿ ಗುಣಗಳಿಗೆ ಪ್ರತಿಘಾತ ಘಾತಿಯನ್ನು ಉಂಟು ಮಾಡುವುದು ಘಾತಿ ಕರ್ಮ. ಸ್ವಲ್ಪ ಗುಣಗಳಿಗೆ ಅನುಜೀವಿ ಗುಣ ಎನ್ನುವರು. ಎಂಟು ಕರ್ಮಗಳಲ್ಲಿ ಜ್ಞಾನಾವರಣಿ, ದರ್ಶನಾವರಣಿ, ಮೋಹಿನಿ, ಅಂತರಾಯ ಈ ನಾಲ್ಕು ಕರ್ಮಗಳನ್ನು ಘಾತಿ ಕರ್ಮಗಳನ್ನು ಗೆದ್ದವರು. ಜ್ಞಾನಾವರಣಿ ಕರ್ಮದ ಕ್ಷಯದಿಂದ ಅನಂತ ಗುಣ, ದರ್ಶನಾವರಣಿ ಕರ್ಮದ ಕ್ಷಯದಿಂದ ಅನಂತ ದರ್ಶನ ಗುಣ, ಮೋಹಿನಿ ಕರ್ಮದ ಕ್ಷಯದಿಂದ ಅನಂತ ಸುಖ, ಅಂತರಾಯ ಕರ್ಮದ ಕ್ಷಯದಿಂದ ವೀರ್ಯ. ಅದಕ್ಕಾಗಿ ನಾವೆಲ್ಲರೂ ಶರೀರದಲ್ಲಿ ಶರೀರ ಆಶ್ರಿತದೆ. ಏನದೆ ನಾವು? ಶರೀರ ಆಶ್ರಿತ, ನಿಗೋಧದಿಂದ ಆಶ್ರಿತದೆ. ನಿಗೋಧ ರಹಿತಿದ್ದರು ಯಾರು? ನಿಗೋಧ ಜೀವ ರಹಿತಿದ್ದರು ಯಾರು? ಅರಿಹಂತರು. ಅವರಿಗೆ ಶರೀರ ಆಶ್ರಿತ ಇಲ್ಲ. ಅವರು ಅನಂತ ನಿಗೋಧ ಜೀವಿಗಳು ಅವ್ರ ಕಡೆ ಇರೋದಿಲ್ಲ. ಹೀಗಾಗಿ ಅವರ ಶರೀರ ಸ್ಫಟಿಕದಂತೆ ಶುದ್ಧವಾಗಿ ಸ್ವಚ್ಛವಾಗಿರುತ್ತದೆ. ಪರಮ ಔದಾರಿಕ ಶರೀರ ಅಂತ ಹೇಳ್ತಾರೆ. ಮಲಮೂತ್ರಗಳನ್ನು ಗೆದ್ದವರವರು, ಅವರ ದೇಹ ಶುಭವಾಗಿರ್ತದೆ. ಏನಾಗಿರ್ತದೆ ಅದು? ಅವರ ಶರೀರ ಶುಭವಾಗಿರ್ತದೆ. ಅವರ ಶರೀರದಲ್ಲಿ ಒಂದು ಕೂಡ ನಿಶಾನೆ ಇರುವುದಿಲ್ಲ.
ಎಲ್ಲದಕ್ಕ ಸುಂದರ ಯಾರು? ನಾವು ಏನು ಬಡ್ಕೊಂಡ್ರು ಒಂದು ಹನಿ ನೀರು ಹಚ್ಕೊಂಡ್ರೆ ಹೋತು ಹೊಳ್ಯಾಗ ಹುಣ್ಸೆಹಣ್ಣು ತೊಳ್ದಂಗೆ, ಹೌದಲ್ಲ? ಎರಡು ತಾಸು ಮಾಡ್ಕೊಂಡಿರ್ತಾರೆ, ಒಂದು ನಿಮಿಷನ್ಯಾಗ ನೀರು ಹಚ್ಕೊಂಡ್ಬಿಟ್ರೆ ಹೋಗ್ಬಿಡುತ್ತೆ. ಬೆವ್ರು ಬಂತಂದ್ರೆ ಇವ ಬೆವ್ರು ಬಂತು, ಮೇಕಪ್ಪ ಸಾವಕಾಶಪ್ಪ ಮೇಕಪ್, ಹೌದನಿಲ್ಲ? ಎಷ್ಟು ಹಚ್ಕೊಂಡು ಬ ಎಲ್ಲ ಬಡ್ಕೊಂಡ್ರು ಕೂಡ ನಮ್ಗೆ ಔದಾರಿಕ ಶರೀರ, ಪರಮ ಔದಾರಿಕ ಶರೀರ ನೈಸ್ಯವಾಗಿರ್ತದೆ. ತೀರ್ಥಂಕರ ಮುಖ ನೋಡಿದರೆ ಓಡಿ ಹೋಗ್ಬೇಕು ಹಂಗೆ. ಅವರಂತಲ್ಲಿ ಹೋದ್ರೆ ಮನೆಗೆ ಬರೋಕೆ ಮನಸ್ಸಾಗೋದಿಲ್ಲ. ಸಮೋಸರಣಕ್ಕೆ ಹೋದ್ರೆ ಅಲ್ಲೇ ಕುಂದಿರ್ಬೇಕು ಅನಿಸ್ತೈತಿ. ಅಲ್ಲಿ ಹೊಟ್ಟೆ ಹಸಿವು ಆಗೋದಿಲ್ಲ, ನೀರಡಿಕೆ ಆಗೋದಿಲ್ಲ, ಏನೂ ಆಗೋದಿಲ್ಲ. ಎಲ್ಲೇ ಸಮೋಸರಣಕ್ಕೆ ಹೋದ್ರೆ ಯಾವ ರೋಗವೂ ಬರೋದಿಲ್ಲ, ಏನು ಬರೋದಿಲ್ಲ, ಮಸ್ತ್ ಅನಿಸ್ತೈತಿ. ಸಮೋಸರಣದ ತಲೆನೋವು, ಹೊಟ್ಟೆ ನೋವು, ಕಾಲು ನೋವು, ಸೊಂಟ ನೋವು ಏನು ಬರೋದಿಲ್ಲ. ಎಲ್ಲೇ ಸಮೋಸರಣದ ಬೇಜಾರನೂ ಬರೋದಿಲ್ಲ. ಅರಿಯಂತರ ನೋಡಿದ್ರೆ ಹಂಗೆ ನೋಡ್ಕೊಂತ ಕುಂದಿರ್ಬೇಕು, ಹಂಗೆ ಅಂದ ಅನಿಸ್ತೈತಿ. ಗಾತಿ ಕರ್ಮ ನಾಶ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅವರ ಶರೀರ ಶುದ್ಧವಾಗಿರ್ತದೆ. ಅದಕ್ಕಾಗಿ ಶುಭ ಧ್ಯೇಯ ಅಂತ ಹೇಳ್ತಾರೆ. ಎಂಥ ಧ್ಯೇಯ? ಒಂದು ಸ ಒಂದು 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 ಚಿಕ್ಕಿ ಸತ್ಗಿನಿ ಇರೋದಿಲ್ಲ ಶರೀರ ಮೇಲೆ, ಒಂದು ಕರಿ ಸತ್ಗಿನಿ ಇರೋದಿಲ್ಲ. ಯಾರ ಶರೀರ? ಹ್ಞೂ ಒಂದು ದಿನನೂ ಕಣ್ಣಿನ ಕಣ್ಣಿ ನೋಡ್ಕೊಳಂಗಿಲ್ಲ ಅವರು, ಒಂದು ದಿನನೂ ತಲೆ ಬಾಚ್ಕೊಳ್ಳೋದಿಲ್ಲ ಅವರು. ಯಾರು? ಹಾಂ, ಒಂದು ದಿನನೂ ಮುಖ ತೊಳ್ಕೊಳಂಗಿಲ್ಲ ಅವರು. ಹಾಂ, ಅರಿಹಂತರು. ಅಷ್ಟು ಸುಂದರವಾದಂಥ ಶರೀರ ಈ ದುನಿಯಾದಾಗ ಯಾರಿಗ್ಯಾರ ಐತಪ್ಪ ಅಂದ್ರೆ ಅವ್ರು ಯಾರು? ಹ್ಞೂ, ಅರಿಹಂತರು. ಅಷ್ಟು ಇರ್ತದೆ. ಒಂದು ಬರೀ ಒಂದು ಒಂದು ಗುಳ್ಳಿ ಸತ್ಗಿರಿ ಹೇಳಂಗಿಲ್ಲ ಅವ್ರಿಗೆ. ಯಾರಿಗೆ? ನಮಗೆ ಪೆರುಲ್ ಎಲ್ಲ ಹಚ್ಕೊಂಡ್ರೆ ಮುಖ ತುಂಬ ಏನಾಗ್ತೈತಿ? ಗುಳ್ಳಿ ಎದ್ದವ್ರಿ. ಹಚ್ಕೊಳ್ಳೋದು ಗುಳ್ಳಿ ಮಾಡ್ಕೊಳ್ಳೋದು. ಮಸ್ತು ಏನು ಹಚ್ಕೋಬೇಕು ಹೇಳ್ರಿ? ಸುಣ್ಣ ಕ್ಯಾಮಣ್ಣ ಹಚ್ಕೊಂಡ್ರೆ ಹ್ಞೂ ಹಾಂ ಅಂತಾರೆ ಅವ್ರು. ಪಾಪ ಇರಲಿ, ನಾವು ತೀರ್ಥಂಕರ ಭಕ್ತಿ ಮಾಡಿರಿ, ತೀರ್ಥಂಕರ ಸ್ತುತಿ ಹೇಳ್ರಿ, ತೀರ್ಥಂಕರ ಗಂಧದ ಕಚ್ಕೊರಿ, ತೀರ್ಥಂಕರನ ಮಂತ್ರಗಳನ್ನು ಜಪ ಮಾಡಿರಿ, ಅವ್ರನ್ನ ನೋಡ್ಕೊತ ಕುಂದ್ರಿ, ಅವ್ರ ಗುಣಗಳನ್ನು ನನ್ನಂತಲೇ ಬರಲಿ ಅನ್ರಿ. ಎಲ್ಲ ಅಶುಭ ಕ್ರಿಯೆಗಳು ಹೋಗ್ಬಿಡ್ತಾವೆ, ನಾಶ ಆಗಿಬಿಡ್ತಾವೆ. ಅರಿಹಂತ ಭಗವಂತರಿಗೆ ಹದಿನೆಂಟು ದೋಷದ ರಹಿತರಾಗಿರ್ತಾರೆ. ಏನಾಗಿರ್ತಾರೆ ಅವರು? ಯಾವಾಗ ಪರಮ ಔದಾರಿಕ ದೋಷ, ಪರಮ ಔದಾರಿಕ ಶರೀರ ಬರ್ತೈತಿ, ಅವಾಗ ಹದಿನೆಂಟು ದೋಷಗಳು ಇರೋದಿಲ್ಲ. ತೀರ್ಥಂಕರರಿಗೆ ನೀರಡಿಕೆ ಆಗೋದಿಲ್ಲ, ತೀರ್ಥಂಕರರಿಗೆ ಹೊಟ್ಟೆ ಹಸಿವು ಆಗೋದಿಲ್ಲ, ತೀರ್ಥಂಕರರಿಗೆ ಭಯ ಇರೋದಿಲ್ಲ, ತೀರ್ಥಂಕರರಿಗೆ ರಾಗ ಇರೋದಿಲ್ಲ, ತೀರ್ಥಂಕರರಿಗೆ ದ್ವೇಷ ಇರೋದಿಲ್ಲ, ತೀರ್ಥಂಕರಿಗೆ ಚಾರಿತ್ರ ಮೌನಿ ದರ್ಶನ ಮೌನಿ ಇರೋದಿಲ್ಲ, ತೀರ್ಥಂಕರಿಗೆ ಯಾವುದೇ ಪ್ರಕಾರ ಚಿಂತೆ ಇರೋದಿಲ್ಲ, ತೀರ್ಥಂಕರರಿಗೆ ಯಾವುದೇ ಪ್ರಕಾರ ರೋಗ ಇರೋದಿಲ್ಲ, ತೀರ್ಥಂಕರ ತೀರ್ಥಂಕರಿಗೆ ಯಾವಾಗಲೂ ಮುಪ್ಪಾಗೋದಿಲ್ಲ, ಮುದುಕರಾಗೋದಿಲ್ಲ, ಹಲ್ಲು ಬೀಳೋದಿಲ್ಲ, ಶರೀರ ಜೀರ್ಣ ಶೀರ್ಣೆ ಆಗೋದಿಲ್ಲ. ತೀರ್ಥಂಕರು ಯೌವನ ಅವಸ್ಥೆದಾಗಲೂ ಇರ್ತಾರೆ. ತೀರ್ಥಂಕರರಿಗೆ ನೀರು ಕುಡಿದ್ರೆ ನಮ್ದು ಏನಾಕತಿ? ಬೆವರು ಸುರಿತಿರ್ತೈತಿ. ಮತ್ತು ಈ ಕಣ್ಯಾನ್ ರಪ್ಪ ಇರಲಿಲ್ಲ ಅಂದ್ರೆ ಬೆವರು ಬಾಯ ಬಂದ್ರೆ ಏನಾಕತಿ? ಇವನ್ನೆಲ್ಲ ತೊಗೊಂಡು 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 ಏನು ಮಾಡ್ತೀರಿ? ಕಿತ್ ನೋವು ಹಾಕೋ ಅಂತ ಕೇಳಿದ್ರೆ ಹ್ಞೂ ನೋವು ಹಾಕೋರಿ ಅಂತ ಮತ್ತೆ ಕೇಸರಿ ರೋಚನ ಮಾಡ್ಕೊತಾರೆ. ಹ್ಞೂ, ಇದನ್ನೆಲ್ಲ ಮಾಡ್ಕೊಂಡ್ರೆ ಏನಾಗ್ತೈತಿ? ಕೇಸರಿ ರೋಚನ ನಮ್ಮ ತಕ ಜಾಸ್ತಿ ಟ್ರೈನಿಂಗ್ ಐತಿ ನಿಮ್ಗೆ.
ಜಾಸ್ತಿ ಟ್ರೈನಿಂಗ್. ಕೇಶಲೋಚನೆ ಮಾಡೋಕೆ ನೋವು ಆಕತ್ತೆ, ನೀನು ಕಿತ್ಕೊಂಡ್ಬಿಟ್ರೆ ಇನ್ನೂ ಪುಣ್ಯ ಬಂದಾಗುತ್ತೆ, ಅದು ಇನ್ನೂ ಚಲೋ ಆಗ್ತೈತಿ. ಇವನು ಎಂದಿಗೂ ಕಿತ್ಕೊಳ್ಬಾರ್ದು, ಇವನು ಎಂದಿಗೂ ಇದು ಮಾಡ್ಕೋಬಾರ್ದು. ಎಲ್ಲ ಧೂಳು ಕಣ್ಣಾಗ ಹೋಗ್ತೈತಿ, ಕಣ್ಣ ಧೂಳು ಹೋಗತ್ತಿ, ಕಣ್ಣಾಗ ಹೂ ಕುಂದಿರ್ತೈತಿ, ಮತ್ತು ಮೋತಿಗೊಂದು ಬರ್ತೈತಿ, ಕಣ್ಣು ಕಾಣೋದಿಲ್ಲ, ಕಣ್ಣಾಗೆಲ್ಲ ಹೊರಸ್ಕೊಂತಂದ್ರೆ ಏನಾಗ್ತೈತಿ? ಗಾಡಿ ಪಾಡಿ ಹೊಡಿಬೇಕಾದ್ರೆ ಹೊಳ ಪಳ ಹೋಗ್ತೈತೇನಿಲ್ಲ, ಇವೆಲ್ಲ ರಕ್ಷಣೆ ಮಾಡ್ತಾವೆ. ಇವನು ಕಿತ್ಕೊಳ್ಬೇಕಂದ್ರೆ ಏನು ತಿಳಿತು? ಮುಪ್ಪು, ಬೆವರು, ಇವೆಲ್ಲವನ್ನು ವಿಷಾದ, ನಿದ್ರೆ, ಮದ ರಹಿತ, ರತಿ, ವಿಸ್ಮಯ, ಜನನ, ಮರಣ, ಸಂಕಟ, ಇವೆಲ್ಲ ಹದಿನೆಂಟು ದೋಷದವು. ಎಷ್ಟು ದೋಷ? ಹದಿನೆಂಟು ದೋಷಗಳನ್ನು ತ್ಯಾಗ ಮಾಡಿರ್ತಾರೋ ಅವರಿಗೆ ಅರಿಯಂತ ಭಗವಂತರ ಅಂತ ಹೇಳ್ತೇವೆ. ಅರಿಯಂತರನ್ನು ಶುದ್ಧ ಆತ್ಮರು ಅಂತ ಹೇಳ್ತೇವೆ. ಅವ್ರನ್ನ ಯಾವಾಗಲೂ ಕೂಡ ನಾವು ಏನು ಮಾಡಬೇಕು? ಪೂಜಾ ಮಾಡಬೇಕು, ಸ್ತುತಿ ಮಾಡಬೇಕು, ವಂದನೆ ಮಾಡಬೇಕು, ಜಪ ಮಾಡಬೇಕು. ಅರಿಯಂತರಂಗೆ ನಾವು ಅರ್ಹನ್ ಆಗಬೇಕು. ಅರ್ಹನ್ ಅರ್ಹನ್ ಅದನ್ನಿಲ್ಲ. ಹಾಂ, ಎಲ್ಲವನ್ನು ಕರ್ಮಗಳನ್ನು ನಾಶ ಮಾಡಬೇಕು. ಅರಿ ಅಂದ್ರೇನು? ಎಂಟು ಕರ್ಮಗಳನ್ನು ನಾಶ ಮಾಡಬೇಕು. ಅದಕ್ಕಾಗಿ ಅವ್ರನ್ನ ನೋಡ್ಕೋತ ಇರಬೇಕು. ಅದನ್ನಿಲ್ಲ. ಒಂದು ನೂರು ಮಂದಿ ಇಂದ್ರಗಳು ತೀರ್ಥಂಕರನ್ನ ಪೂಜೆ ಮಾಡ್ತಾರೆ. ಜಿನರು, ಜಿನರು ಅಂದ್ರೇನು? ಕರ್ಮ ಶತ್ರುಗಳನ್ನು ಜಯಿಸಿದವರು, ಎಂಟು ಕರ್ಮಗಳನ್ನು ಚೂರು ಚೂರು ಮಾಡಿದವರು, ಎಲ್ಲ ಕರ್ಮಗಳನ್ನು ಸಂವರ ಮಾಡಿದವರು, ಎಲ್ಲ ಕರ್ಮಗಳನ್ನು ಅರ್ಬಿ ಹಿಂಡ್ದಂಗೆ. ನೀವು ಅರ್ಬಿ ಬಟ್ಟೆ ಹಿಂಡೋದು ಗೊತ್ತೈತಿ, ಕರ್ಮ ಹಿಂಡೋದು ಗೊತ್ತಿಲ್ಲ. ಕರ್ಮ ಯಾವ್ದು ಹಿಂಡೋದು? ಧ್ಯಾನ ಮಾಡ್ಬೇಕಾರೆ ಅವನು ಹಿಂಡಬೇಕು. ವೀತರಾಗ ರಾಗ ದ್ವೇಷ ಮೋಹ ದೋಷರಹಿತರು, ಸರ್ವಜ್ಞರು, ಭೂತ ಭವಿಷ್ಯತ್ತು ವರ್ತಮಾನ ಕಾಲದಲ್ಲಿ ಸಕಲ ಚಾರಿತ್ರವನ್ನು ಪ್ರಾಪ್ತಿ ಮಾಡ್ಕೊ, ಯಥಾಖ್ಯಾತ ಚಾರಿತ್ರವನ್ನು ಪ್ರಾಪ್ತಿ ಮಾಡಿಕೊಂಡವರು ಅವರಿಗೆ ತೀರ್ಥಂಕರರು ಅಂತ ಹೇಳ್ತಾರೆ. ಆ ತೀರ್ಥಂಕರರು ಯಾವಾಗಲೂ ಕೂಡ ಚತುಷ್ಟಯಗಳನ್ನು ಹೊಂದಿದವರು, ಘಾತಿ ಕರ್ಮನಾಶ ಮಾಡಿಕೊಂಡು ಸಮವಸರಣದಲ್ಲಿ ವಿರಾಜಮಾನರಾಗಿದ್ದರು. ಜೀವಿಗಳಿಗೆ ಹಿತಕ್ಕಾಗಿ ಧರ್ಮೋಪದೇಶವನ್ನು ಮಾಡೋರು. ಏನು ಮಾಡ್ತಾರವರು? ನೋಡ್ರಿ, ನೀವೆಲ್ಲರೂ ಎಷ್ಟು ಧರ್ಮದ ಉಪದೇಶ ಕೇಳಕ್ಕೆ ಬಂದಿರಿ, ಎಷ್ಟು ಖುಷಿ ಅನಿಸ್ತೈತಿ. ಧರ್ಮದ ಉಪದೇಶ ಕೇಳಿದ್ರೆ ಅಧರ್ಮ ದೂರ ಆಗ್ತೈತಿ, ಇಲ್ಲ ಅಂದ್ರೆ ಸಂಸಾರ ತಟ್ಕೊಂಡ್ಬಿಡ್ತೈತಿ, ಸಂಸಾರ ಹಿಡ್ಕೊಂಡ್ಬಿಡ್ತೈತಿ, ಸಂಸಾರ ಕರ್ಮ ಬಂಧನ ಆಗ್ತೈತಿ, ಬಂಧನದೊಳಗೆ ಸಿಕ್ಕೊಂಡ್ಬಿಡ್ತೈತಿ, ಸಿಕ್ಕೊಂಡ್ಬಿಡ್ತೇವಿ. ಕಬ್ಬಣದೊಳಗೆ ಕೈ ಸಿಕ್ಕೊಂತಂದ್ರೆ ಬಟ್ಟೆ ಕತ್ತರಿಸಿ ಹೋಗ್ತೈತಿ. ಹಂಗೆ ಮೋಹಿನಿ ಕರ್ಮದೊಳಗೆ ನಾವು ಸಿಕ್ಕೊಂಡ್ಬಿಟ್ರೆ ಪೂರಾ ಶರೀರ ಏನಾಗ್ತೈತಿ? ನಷ್ಟ ಆಗಿ ಹೋಗ್ಬಿಡ್ತೈತಿ. ಮೋಹಿನಿ ಕರ್ಮ ಬಹಳ ಖತರ್ನಾಕ್ ಇದು. ಅದಕ್ಕೆ ಯಾವತ್ತಕ್ಕೂ ಉಪದೇಶ ಕೇಳಬೇಕು. ಎದ್ರ ಉಪದೇಶ ಕೇಳಬೇಕು? ಹಾಂ, ತೀರ್ಥಂಕರ ಉಪದೇಶ ಕೇಳಕ್ಕೆ ಹನ್ನೆರಡು ಸಭಾ ಇರ್ತದೆ. ಎಲ್ಲರೂ ಬಂದು ಅದರೊಳಗೆ ಸಮೋಸರಣಕ್ಕೆ ಬರ್ತಾರೆ. ಹ್ಞೂ, ಜನ್ಮ ದೀಕ್ಷಾ ಕಲ್ಯಾಣ ಐದು ಕಲ್ಯಾಣಗಳನ್ನು ತೀರ್ಥಂಕರಿಗೆ ಆಗ್ತೈತಿ. ತೀರ್ಥಂಕರರು ಯಾವತ್ತಲೂ ಕವಲಾಹಾರ ಇಲ್ಲ ಅವ್ರಿಗೆ. ಏನಿಲ್ಲ ಅವ್ರಿಗೆ? ತುತ್ತು ಮಾಡಿ ಊಟ ಮಾಡಂಗಿಲ್ಲ ಅವರು. ನೀವು ಬಕ್ಷಿಯಿಂದ ನೀರು ಕುಡಿಯಂಗಿಲ್ಲ ಅವರು. ಕುಡಿತಾರೇನ್ರಿ? ಇಲ್ಲ. ಕವಲಾಹಾರ ರೈತರು ಅವರು ತೀರ್ಥಂಕರರು. ಹ್ಞೂ, ಭರತ ಭರತ ಐರಾವತ ಕ್ಷೇತ್ರದಲ್ಲಿ ಮೂರು ಕಾಲದೊಳಗೆ, ಚತುರ್ಥ ಕಾಲದೊಳಗೆ, ಅವು ಹುಂಡವಸರ್ಪಣಿ ಕಾಲದೊಳಗೆ, ಮೂರನೇ ಕಾಲದ ಕೊನೆಯ ಭಾಗದಲ್ಲಿ ತೀರ್ಥಂಕರು ಇಪ್ಪತ್ನಾಲ್ಕು ಮಂದಿ ಹುಟ್ಟಿರ್ತಾರೆ. ಇಪ್ಪತ್ತ ನಾಲ್ಕು ಮಂದಿ ಜನನ ಆಗಿರ್ತತೆ. ಅದಕ್ಕಾಗಿ ಇಪ್ಪತ್ನಾಲ್ಕು ತೀರ್ಥಂಕರರು ಧರ್ಮಭೂಮಿಯಲ್ಲೇ ಜನನ ಆಗ್ತೈತಿ. ಇನ್ನು ಉಳಿದ ಕ್ಷೇತ್ರದಲ್ಲಿ ಜನನ ಆಗೋದಿಲ್ಲ. ಎಷ್ಟು ಪುಣ್ಯ ಮಾಡಿ ಬಂದ್ರಿ ನೀವು ಪಂಚಮ ಕಾಲದೊಳಗಾದರೂ. ಈ ಕಾಲ ತಪ್ಪಿದ್ರೆ ನಿಮಗೆ ಈ ಮತ್ತೆ ಮುಂದೆ ಚತುರ್ಥ ಕಾಲನೇ ಸಿಗ್ತಿದ್ದಿಲ್ಲ ಲಗುನ. ಹೀಗಾಗಿ ನೀವು ಪಂಚಮ ಕಾಲದಲ್ಲಿ ಹುಟ್ಟಿದ್ರೂ ಪರವಾಗಿಲ್ಲ, ನಾವೇನು ಮಾಡಬೇಕು? ತೀರ್ಥಂಕರು ಧರ್ಮೋಪದೇಶವನ್ನು ಸತತವಾಗಿ ಕೇಳಬೇಕು. ತೀರ್ಥಂಕರಿಗೆ ಪಂಚ ಕಲ್ಯಾಣಗಳಾಗುತ್ತವೆ, ಕೇವಲಿಗೆ ಯಾರಿಗೆ ಕಲ್ಯಾಣ ಮಾತ್ರ ಆಗುತ್ತದೆ. ತೀರ್ಥಂಕರ ಸಮವಶರಣದಲ್ಲಿ ಕೇವಲಿಗಳು ಗಂಧಕೋಟಿಯಲ್ಲಿ ವಿರಾಜಮಾನರಾಗಿರ್ತಾರೆ. ಎಲ್ಲ ತೀರ್ಥಂಕರರು ಕೂಡ ಉಪದೇಶ ಮಾಡ್ತಾರೆ. ಕೇವಲಿ ಕೇವಲಿಗಳು ಉಪದೇಶ ಮಾಡುತ್ತಾರೆ. ತೀರ್ಥಂಕರಿಗೆ ಲಾಂಛನ ಇರುತ್ತದೆ. ಏನಿರ್ತದೆ ಇಲ್ಲಿ? ನಮೋ ಅರಿಹಂತಾಣಂ ಅಂತೇಳಿ ದ್ರವ್ಯ ಸಂಗ್ರಹ ಇದು. ಈ ಸಣ್ಣ ಮಕ್ಕಳಿಗೆ ತಿಳಿಸುವಂಥ ಪಾಠ ಇದು. ಇದನ್ನು ಎಲ್ಲ ಕಡೆ ಮಧ್ಯಪ್ರದೇಶ, ರಾಜಸ್ಥಾನ ಆ ಕಡೆ ಎಲ್ಲ ಇದನ್ನು ಪಾಠ ಮಾಡ್ತಾರೆ. ಎಂಟು ವರ್ಷದಿಂದ ಮಕ್ಕಳಿಗೆ ಹಿಡ್ಕೊಂಡು ಇದನ್ನೆಲ್ಲ ಕಂಠಸ್ಥ ಮಾಡಿಸ್ತಾರೆ. ಅಂಥ ಚೆನ್ನ ಭಾಳ ಚೆನ್ನಾಗಿ ಗ್ರಂಥ ಇದೆ ಇದು. ಎಷ್ಟು ಮಂದಿ ಮುನಿಗಳದಾರಲ್ಲ, ಎಲ್ಲ ಮುನಿಗಳು ಇದನ್ನು ಪಾಠ ಮಾಡಿಸ್ತಾರೆ ಮಕ್ಕಳಿಗೆಲ್ಲ. ಅದಕ್ಕಾಗಿ ನೀವು ಏನು ಮಾಡ್ಬೇಕು, ಇದನ್ನು ಈ ದ್ರವ್ಯ ಸಂಗ್ರಹಗಳನ್ನು ವಿಶೇಷವಾಗಿ ಮಕ್ಕಳಿಗೆ ತಿಳಿಸ್ಕೊಡಿ. ಎಲ್ಲ ತೀರ್ಥಂಕರು ಏನು ಮಾಡ್ತಾರೋ, ಲಾಂಛನಗಳು ಇರ್ತಾವೆ. ಲಾಂಛನ ಎಡಗಾಲಾಗಿರ್ತಾವೆ, ಬಲಗಾಲಾಗಿರ್ತಾವೆ. ಬಲಗಾಲದಲ್ಲಿ ಇರಲ್ಲ, ಬಲಗಾಲದ ಹೆಬ್ಬಟ್ಟಿನ ಮೇಲೆ ಎಲ್ಲಿರ್ತಾವು? ಹ್ಞೂ, ಲಾಂಛನಗಳು ಇರ್ತಾವೆ. ಅವು ಆ ಲಾಂಛನ ನೋಡಿ ಏನು ಮಾಡೋದು? ಇಲ್ಲಿ ನೋಡಿ ಪಾರ್ಶ್ವನಾಥ ಹೇಳೋದು, ಅಲ್ಲಿ ನೋಡಿ ಕೋಟಿ ಬಿಚ್ಚದೊಳಗೆ ಶಾಂತಿನಾಥ ಹೇಳೋದು, ಅಲ್ಲಿ ನೋಡಿ ಕಮಲ ಹೂ ನೋಡಿ ಪದ್ಮಪ್ರಭಾ ಅಂತ ಹೇಳೋದು, ಮತ್ತೊಂದು ಮೂರ್ತಿ ನೋಡಿ ಮಹಾವೀರ ಭಗವಂತರ ಅಂತ ಹೇಳೋದು. ಶಿವವನ್ನು ನೋಡಿ ಲಾಂಛನ ನೋಡಿದಾಗ ಏನಾಗ್ತೈತಿ? ತೀರ್ಥಂಕರರು ಅಂತ ಕಾಣ್ತಾರೆ. ಅದೇ ಯಕ್ಷಿ ಯಕ್ಷಿಣಿಯರು ಕೇವಲ ಅರಿಹಂತರಿಗೆ ಮಾತ್ರ ಇರ್ತಾರೆ, ಇನ್ನುಳಿದವ್ರಿಗೆ ಯಾರಿಗೂ ಇರುವುದಿಲ್ಲ. ಅವರು ಎಲ್ಲಿ ಬರೋದಿಲ್ಲ, ಸಮೋಷಣದಾಗ ಅಷ್ಟೇ. ತೀರ್ಥಂಕರ ಮಾತೆ ಎಷ್ಟು ಮಂದಿ ಇರ್ತಾರೋ? ಹಾಂ, ಅವರು ಇಪ್ಪತ್ನಾಲ್ಕು ಮಂದಿ ಮಾತುಗಳು ಇರ್ತಾ ಇರ್ತಾರೆ. ಇಪ್ಪತ್ನಾಲ್ಕು ಮಂದಿ ತೀರ್ಥಂಕರಿಗೆ ಅವ್ರಿಗೆ ಸಪನಗಳು ಹದಿನಾರ ಬೀಳ್ತಾವೆ. ನಿನಗೆ ಎಂಟು ಬಿದ್ದವು, ನಿನಗೆ ನಾಲ್ಕು ಬಿದ್ದವು, ನಿನಗೆ ಐದು ಬಿದ್ದವು, ನಿನಗೆ ಒಂಬತ್ತು ಬಿದ್ದವು, ನಿನಗೆ ಇಪ್ಪತ್ತೈದು ಬಿದ್ದವು, ನಿನಗೆ ಹದಿನೇಳು ಬಿದ್ದವು, ಹಿಂಗಿರೋದಿಲ್ಲ. ಎಷ್ಟಿರ್ತಾವ? ಹದಿನಾರ ಸ್ವಪ್ನಗಳು ಕಾಣ್ತಾರಲ್ಲ ಹೊರತು ಕಾಣೋದನ್ನೇ ಇಲ್ಲ. ನೋಡ್ರಿ, ಎಲ್ಲ ತೀರ್ಥಂಕರ ಮಕ್ಕಳಾಗಿ ಹುಟ್ಟಬೇಕಂದ್ರೆ ತಾಯಿಗೆ ಹದಿನಾರು ಸ್ವಪ್ನಗಳು ಬಿದ್ದರೆ ಮಾತ್ರ ಅವರು ತೀರ್ಥಂಕರ ಬಾಲಕರು ಜನರು. ನಾನು ಈಗ ಹುಟ್ಟಿ ಬಂದೇನಿ, ನಾ ಇಪ್ಪತ್ತೈದನೇ ತೀರ್ಥಂಕರದೇನಿ, ನಾ ಇಪ್ಪತ್ತಾರನೇ ತೀರ್ಥಂಕರದೇನಿ, ನಾನು ಈಗ ಜ ನಾನು ಪಂಚಮ ಕಾಲದಾಗ ಹುಟ್ಟೇನಿ. ಇಲ್ಲ, ಪಂಚಮ ಕಾಲದೊಳಗೆ ತೀರ್ಥಂಕರು ಹುಟ್ಟೋದನ್ನೇ ಇಲ್ಲ. ಅವ್ರು ಪಂಚಮ ಕಾಲದ ತೀರ್ಥಂಕರು ಹುಟ್ಟಿದ್ರೆ ಇವತ್ತು ನಾವು ಜನಮಂದಿರನ ಕಟ್ಟಿಸ್ತಿದ್ದಿಲ್ಲ, ಅದೇ ತೀರ್ಥಂಕರನ್ನ ಪೂಜೆ ಮಾಡ್ತಿದ್ವಿ. ಹಾಂ, ಇಪ್ಪತ್ತೈದನೇ ತೀರ್ಥಂಕರ ಇದ್ದಿದ್ರೆ ಸಮೋಸರಣ ಇರ್ತಿತ್ತು. ನಾವೆಲ್ಲರೂ ಕೂಡ ಕೋಟ್ಯಾಂತರ ಜನ ಇವತ್ತು ಆತ್ಮ ಕಲ್ಯಾಣ ಮಾಡ್ಕೊತಿತ್ತು. ಅದಕ್ಕಾಗಿ ಇಪ್ಪತ್ನಾಲ್ಕನೇ ತೀರ್ಥಂಕರ ಬಿಟ್ಟು ಇಪ್ಪತ್ತೈದನೇ ತೀರ್ಥಂಕರ ಇಲ್ಲವೇ ಇಲ್ಲ. ಅದಾರೇನ್ರಿ? ಯಾಕಿಲ್ಲ?
ನಿಯಮ ಚತುರ್ಥ ಕಾಲದಲ್ಲೇ ಜನ್ಮ ಆಗೋದು. ಹೀಗಾಗಿ ತೀರ್ಥಂಕರು ನಮ್ಮ ಕನಸು ಮನಸ್ಸಿನೊಳಗೆ ಇಪ್ಪತ್ತೈದನೇ ತೀರ್ಥಂಕರು ಇಲ್ಲ. ಅದಕ್ಕಾಗಿ ನಾವು ಏನು ಮಾಡಬೇಕು? ಮುನಿಗಳು ಇರ್ತಾರೆ, ಪಂಚಮ ಕಾಲ ಅಂತಿಮ ಸಮಯ ತನಕ ಆರಿಕ ಮಾತಾಜಿನೂ ಇರ್ತಾರೆ, ಚತುರ್ ಸಂಘನೂ ಇರ್ತೈತಿ ಅಂತ ಹೇಳಿ ಸಮಯ ಸಾರದೊಳಗೆ, ಅಷ್ಟಪಾಡದೊಳಗೆ, ಮೂಲಾಚಾರದೊಳಗೆ ಉಲ್ಲೇಖ ಮಾಡ್ಯಾರ. ಅಯ್ಯೋ ಎಲ್ಲ ತೀರ್ಥಂಕರರು ಅಯೋಧ್ಯೆಯಲ್ಲೇ ಮತ್ತು ಮೋಕ್ಷಶ್ರೀ ಸಮ್ಮೇತ ಶಿಖರಲ್ಲಿ ಅವರು ಹೋಗಬೇಕಾಗಿತ್ತು. ಹುಂಡಾವಸರ್ಪಿಣಿ ಕಾಲದಿಂದ ಬೇರೆ ಬೇರೆ ಕ್ಷೇತ್ರದಾಗ ಹುಟ್ಟಿದ್ರು, ಬೇರೆ ಬೇರೆ ಕ್ಷೇತ್ರದಿಂದ ಮೋಕ್ಷಕ್ಕೆ ಹೋದರು. ಹ್ಞೂ ಇವು ತೀರ್ಥಂಕರಿಗೆ ಗಣಧರು ಇರುತ್ತಾರೆ, ಆದರೂ ಕೂಡ ಅರಿಯಂತರಿಗೆ ಗಣಧರಿಲ್ಲ. ಇದು ಹುಂಡಾವಸರ್ಪಿಣಿ ಕಾಲ. ಯಾರಿಗೆ? ಹುಂಡಾವಸರ್ಪಿಣಿ ಕಾಲ. ಇನ್ನು ಅರಿಯಂತ ಪರಮೇಷ್ಠಿಗಳು ಚಿಂತನ, ಮನನ, ಧ್ಯಾನ, ರೂಪಸ್ಥ ಧ್ಯಾನ ಅಂತ ಹೇಳ್ತಾರೆ. ಏನಂತಾರೆ ಅದಕ್ಕೆ? ರೂಪಸ್ಥ ಧ್ಯಾನ. ಜನ್ಮದ ಹತ್ತು ಅತಿಶಯಗಳು, ದೇವಕೃತ ಅತಿಶಯಗಳು ಹತ್ತು, ಕೇವಲ ಜ್ಞಾನದ ಅತಿಶಯಗಳು, ಪ್ರಾಪ್ತಿಹಾರಗಳು ಎಂಟು, ಅನಂತ ಚತುಷ್ಟಯಗಳು ನಾ ನಾಲ್ಕು. ಈ ಒಟ್ಟು ಟೋಟಲ್ ಎಷ್ಟದವರು? ನಲವತ್ತಾರು. ಹ್ಞೂ ನೋಡ್ರಿ, ತೀರ್ಥಂಕರರಿಗೆ ಬೆವರು ಬರೋದಿಲ್ಲ, ಮಲಮೂತ್ರ ಇರೋದಿಲ್ಲ, ಅವರ ಶರೀರದಾಗ ಹಾಲಿನಂಥ ರಕ್ತ ಇರ್ತದೆ, ಅವ್ರಿಗೆ ವಜ್ರಸಮ ನಾರಾಚ ಸಹನ ಇರ್ತದೆ, ಸಮಚತರ ಸಂಸ್ಥಾನ ಸಂಸ್ಥಾನ ಇರ್ತದೆ, ಅತ್ಯಂತ ಸ್ವರೂಪ ಇರ್ತಾರೋ, ಸುಗಂಧಮಯ ಶರೀರ ಇರ್ತೈತಿ, ದುರ್ಗಂಧಮಯ ಬರೋದಿಲ್ಲ ಅವ್ರ ಶರೀರದಾಗ. ಯಾ ಹ್ಞೂ ಬರೀ ಸುಗಂಧ. ಸಾವಿರದ ಎಂಟು ಅವರಿಗೆ ಸಾವಿರದ ಎಂಟು ಲಕ್ಷಣಗಳು ಇರ್ತಾವು. ಅಪರಿಮಿತ ಶಕ್ತಿ, ಹಿತಮಿತವಾದ ಮಾತಿರ್ತದೆ, ಅರ್ಧಿಮಾರ್ಧಿ ಭಾಷೆ, ಸರ್ವ ಜೈನ ಮೈತ್ರಿ, ಸರ್ವ ಋತು ಬಲ ದರ್ಪಣ. ಹೀಗಾಗಿ ಅವರಿಗೆ ಮಂದ ಮಂದ ಸುಗಂಧವಾಯು, ಸರ್ವ ಜೀವಾನಂದ ಉತ್ಪಾದಕ ನಿಷ್ಕಂಠ ಭಾಗ ಭೂಭಾಗ, ಸುಗಂಧ ಜಲರಷ್ಟಿ, ಪದತಲ ಕಮಲ ರಚನೆ, ಫಲಬಲ ನಮ್ರ ವೃಕ್ಷ, ನಿರ್ಮಲ ನಿರ್ಮಲ ಆಕಾಶ, ದೇವಾಗಮನ, ಧರ್ಮಚಕ್ರ. ಯಾರಿಗಿರ್ತಾವ ಇವು? ಅಷ್ಟಮಂಗಲ ದ್ರವ್ಯಗಳು. ಇವರಿಗೆ ಹದಿನಾಲ್ಕು ದೇವಾತಿಶಯಗಳು ಇರ್ತವೆ. ಕೇವಲ ಕೇವಲ ಜ್ಞಾನದ ಅತಿಶಯಗಳು ಅವರಿಗೆ ಗವ್ಯತಿ ಚತುಷ್ಟಯ ಸೊ ಭೂಮಿ ಎಲ್ಲ ಕಡೆ ಅವರಿಗೆ ಸುಖಾಲ ಇರ್ತದೆ. ಈಗ ನೋಡ್ರಿ, ನಾ ಬಂದೆ ನಿಮ್ಮೂರಾಗ ಮಳಿನೂ ಆಗ್ತಾ ಇದೆ, ನಿಮಗೆ ಸಾಥ್ ಕೊಡ್ತಾ ಇದೆ, ಹೌದನಿಲ್ಲ? ಬರಗಾಲಿಲ್ಲ. ಆಕಾಶಮಯತ್ವ, ಆಕಾಶದಲ್ಲಿ ಸಂಚರಿಸುವುದು, ಪ್ರಾಣಿಘಾತ ನಿವಾರಕ, ಪ್ರಾಣಿ ಹಿಂಸೆ ಆಗದೇ ಇರುವುದು, ನಿಹಾರತ್ವ, ಜಂಗಲಿಗೆ ಕಾಡಿಗೆ ಹೋಗೋದಿಲ್ಲ, ಆಹಾರ ತೆಗೆದುಕೊಳ್ಳಂಗಿಲ್ಲ, ಜಂಗಲ್ದಾಗ ಬರೋದಿಲ್ಲ, ಹೌದನಿಲ್ಲ? ನಿರುಪಸರ್ಗ, ಉಪಸರ್ಗ ಇರುವುದಿಲ್ಲ. ಚತುರ್ಮುಖ, ನಾಲ್ಕು ಕಡೆ ಮಾನಸ್ತಂಭ ಕಡೆ ಕಾಣ್ತಾನೆ. ಏ ಅಲ್ಲಿ ಹಿರಿಯರು ಸರ್ವ ವಿದ್ಯಾ ಅಧಿಪತಿ, ಎಲ್ಲ ವಿದ್ಯೆಗಳನ್ನು ತಿಳಿದವರು, ನೆರಳು ಬೀಳದೇ ಇರುವುದು, ರಪ್ಪಿ ಕಣ್ಣು ಹ್ಞೂ ಮಿಟುಕಿಸದೇ ಇರುವುದು, ದಂತ ಕೇಶಗಳು ಬೆಳಗ್ಗೆ ಇರುವುದು. ಹ್ಞೂ ಇವು ಏನದು ಕೇವಲ ಜ್ಞಾನದ ಅತಿಶಯಗಳು. ಅಶೋಕ ವೃಕ್ಷ, ಸ್ವರೂಪ ದೃಷ್ಟಿ, ದಿವ್ಯ ಧ್ವನಿ, ಚಾಮರ ಸೇವೆ, ಸಿಂಹಾಸನ, ಭಾಮಂಡಲ, ದುದುರ್ಮುಖಿ, ಛತ್ರತ್ರಯ ಅವರಿಗೆ ಅತಿಶಯ ಗುಣದಿಂದ ಪ್ರಾಪ್ತಿಯಾಗಿರ್ತೈತಿ. ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ವೀರ್ಯ, ಅನಂತ ಸುಖ, ನಲವತ್ತಾರು ಮೂಲ ಗುಣಗಳು ಈ ದ್ರವ್ಯಸಂಗ್ರಹದಲ್ಲಿ ಇದನ್ನು ಪ್ರಸ್ತಾವನೆ ಮಾಡ್ಯಾರ ಅರಿಹಂತರ ಬಗ್ಗೆ. ಇನ್ನು ಸಿದ್ಧರು ಹೆಂಗಿರ್ತಾರೆ ನೋಡೋಣ.